Beyond Headlines ಮತ್ತೊಂದು ವಿಡಿಯೋಗೆ ಸ್ವಾಗತ. Japan ನ ಕನ್ಸಾಯ್ ವಿಮಾನ ನಿಲ್ದಾಣ ಪೆಸಿಫಿಕ್ ಸಮುದ್ರದಲ್ಲಿ ಮುಳುಗ್ತಾ ಇದೆ. ಇದು Japan ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇದು ಒಸಾಕಾ ಕೊಲ್ಲಿಯಲ್ಲಿಯ ಕೃತಕ ದ್ವೀಪದಲ್ಲಿರೋ ಏರ್ಪೋರ್ಟ್. ಇದು Japan ನ ಹೊನ್ಶು ದ್ವೀಪದ ದಕ್ಷಿಣ ಕರಾವಳಿಯಲ್ಲಿರೋ ಪೆಸಿಫಿಕ್ ಸಾಗರದ ಒಂದು ಭಾಗ. ಇದು ಜಗತ್ತಿನ ಸುಂದರ ವಿಮಾನ ನಿಲ್ದಾಣವೂ ಹೌದು. ಅತ್ಯಂತ ಅಪಾಯಕಾರಿ ಏರ್ಪೋರ್ಟ್ ಆಗಿದ್ದು ಇಲ್ಲಿ ವಿಮಾನ ಲ್ಯಾಂಡ್ ಮಾಡಲು ಪೈಲಟ್ಗಳ ಎದೆ ನಡುಗುತ್ತೆ. ಸ್ವಲ್ಪ ಎಡವಟ್ಟಾದ್ರೂ ವಿಮಾನ ಸಮುದ್ರ ಪಾಲು. ಇಂಥ ವಿಮಾನ ನಿಲ್ದಾಣ ಮುಳುಗಿ ಹೋಗೋ ಅಪಾಯ ಎದುರಾಗಿದೆ. ಏರ್ತಾ ಇರೋ ಸಮುದ್ರ ಮಟ್ಟ ಮತ್ತು ಹವಾಮಾನ ಬದಲಾವಣೆಗಳಿಂದ ವಿಮಾನ ನಿಲ್ದಾಣ ನಿಧಾನವಾಗಿ ಸಮುದ್ರದ ಒಳಗೆ ಕುಸಿತಾ ಇದೆ. ಇದರಿಂದಾಗಿ ಅದರ ಭವಿಷ್ಯ ಅಪಾಯದಲ್ಲಿದೆ. ಸಾಗರದ ಮೇಲೆ ನಿರ್ಮಿಸಲಾದ ವಿಶ್ವದ ಮೊದಲ ವಿಮಾನ ನಿಲ್ದಾಣ ಇದು. ವಿಮಾನ ನಿಲ್ದಾಣಕ್ಕಾಗಿಯೇ ಎರಡು ಕೃತಕ ದ್ವೀಪ ನಿರ್ಮಿಸಲಾಗಿದೆ. ಇದು ವಿಶ್ವದ ಅತ್ಯುತ್ತಮ ಇಂಜಿನಿಯರಿಂಗ್ ಅದ್ಭುತಗಳಲ್ಲಿ ಒಂದು. Japan ನ ಒಸಾಕಾದ ಕರಾವಳಿ ಭಾಗ ಕಿಶಿ ಜಲಸಂಧಿಯಿಂದ ಪೆಸಿಫಿಕ್ ಮಹಾಸಾಗರಕ್ಕೆ ಸಂಪರ್ಕ ಹೊಂದಿದೆ. ಅಲ್ಲಿನ ಮುಖ್ಯ ವಿಮಾನ ನಿಲ್ದಾಣದಲ್ಲಿ ಸ್ಥಳಾವಕಾಶದ ಕೊರತೆ ಇದ್ದ ಕಾರಣ ಪರ್ಯಾಯ ವಿಮಾನ ನಿಲ್ದಾಣ ನಿರ್ಮಿಸೋ ಯೋಜನೆ ಸುಮಾರು ಮೂರು ದಶಕಗಳ ಹಿಂದೆಯೇ ಮಾಡಲಾಗಿತ್ತು. ಆದರೆ ಸ್ಥಳೀಯರ ವಿರೋಧದಿಂದ ಹೊಸ ವಿಮಾನ ನಿಲ್ದಾಣ ನಿರ್ಮಿಸಲು ಸಾಧ್ಯವಾಗಲಿಲ್ಲ. ಬೇರೆ ದಾರಿ ಇಲ್ಲದೆ Japan ಸರ್ಕಾರ ಒಸಾಕಾ ಕೊಲ್ಲಿಯಲ್ಲಿ ತೇಲುವ ವಿಮಾನ ನಿಲ್ದಾಣವನ್ನ ನಿರ್ಮಿಸಲು ನಿರ್ಧಾರ ಮಾಡಿತು. ಅದರಂತೆ ಹದಿನೈದು ಬಿಲಿಯನ್ ಡಾಲರ್ಗಳನ್ನ ಹೂಡಿಕೆ ಮಾಡಿತು. ವಿಮಾನ ನಿಲ್ದಾಣ ನಿರ್ಮಿಸೋದಕ್ಕೆ ಮೊದಲು ನೀರಿನ ಮೇಲೆ ಎರಡು ಪ್ರತ್ಯೇಕ ಕೃತಕ ದ್ವೀಪ ನಿರ್ಮಿಸಲಾಯಿತು. ಪ್ರತಿಯೊಂದು ಕ್ರಮವಾಗಿ ಸಾವಿರದ ಇನ್ನೂರ ಅರವತ್ತು ಮತ್ತು ಸಾವಿರದ ಮುನ್ನೂರ ನಲವತ್ತೇಳು ಎಕರೆ ಅಳತೆ ಹೊಂದಿವೆ. ನಿರ್ಮಾಣ ಕಾರ್ಯ ಏಳು ವರ್ಷಗಳ ಕಾಲ ನಡೆಯಿತು. ಇಪ್ಪತ್ತು ವರ್ಷಗಳ ಯೋಜನೆ ಮತ್ತು ಏಳು ವರ್ಷಗಳ ನಿರ್ಮಾಣದ ನಂತರ ವಿಮಾನ ನಿಲ್ದಾಣ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಯಾಣಿಕರಿಗೆ ತೆರೆಯಲ್ಪಟ್ಟಿತು. ಅಂದಿನಿಂದ ಕನ್ಸೈ ವಿಮಾನ ನಿಲ್ದಾಣ ಕಳೆದ ಮೂವತ್ತು ವರ್ಷಗಳಿಂದ ವಿಶ್ವದ ಅತ್ಯಂತ ಜನನಿಬಿಡ ವಿಮಾನ ನಿಲ್ದಾಣಗಳಲ್ಲಿ ಒಂದು. ಆದರೆ ಮುಂದಿನ ಮೂವತ್ತು ವರ್ಷಗಳಲ್ಲಿ ಇದರ ಜೀವಿತಾವಧಿ ಕೊನೆಗೊಳ್ಳುತ್ತೆ ಅನ್ನೋ ಮಾಹಿತಿ ಇದೆ. ಎರಡು ಸಾವಿರದ ಐವತ್ತಾರರ ವೇಳೆಗೆ ವಿಮಾನ ನಿಲ್ದಾಣ ಪೆಸಿಫಿಕ್ ಮಹಾಸಾಗರದಲ್ಲಿ ಮುಳುಗುತ್ತೆ ಅಂತ ಹೇಳಲಾಗ್ತಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ವಿಮಾನ ನಿಲ್ದಾಣ ಹನ್ನೆರಡು ಪಾಯಿಂಟ್ ಐದು ಅಡಿಯಷ್ಟು ನೀರಿನಲ್ಲಿ ಮುಳುಗಿದೆ. ಒಂದು ದ್ವೀಪ ಐವತ್ತೇಳು ಅಡಿ ನೀರಿನಲ್ಲಿ ಮುಳುಗಿದೆ. ಈ ವಿಮಾನ ನಿಲ್ದಾಣ ನಿರ್ಮಿಸಲು ಲಕ್ಷಾಂತರ ಲೀಟರ್ ನೀರನ್ನ ತೆಗೆಯಲಾಗಿತ್ತು. ಸಾಗರ ತಳದಲ್ಲಿ ಗೋಡೆ ನಿರ್ಮಿಸಲಾಗಿತ್ತು. ಇಂಜಿನಿಯರ್ಗಳು ಸಮುದ್ರದ ಮೇಲ್ಮೈ ಐದು ಅಡಿ ದಪ್ಪದ ಮರಳಿನ ಪದರು, ಅದರ ಮೇಲೆ ವಿಮಾನ ನಿಲ್ದಾಣದ ಅಡಿಪಾಯವನ್ನ ಹದಿನಾರು ಇಂಚು ವ್ಯಾಸದ ಎರಡು ಪಾಯಿಂಟ್ ಎರಡು ಮಿಲಿಯನ್ ದಪ್ಪ ಪೈಪ್ಗಳಿಂದ ನಿರ್ಮಿಸಲಾಗಿತ್ತು. ಆದರೆ ಇಷ್ಟೆಲ್ಲ ಆದರೂ ಎರಡು ಸಾವಿರದ ಹದಿನೆಂಟರ ಹೊತ್ತಿಗೆ ಅದು ಮೂವತ್ತೆಂಟು ಅಡಿಗಳಷ್ಟು ಮುಳುಗಿತ್ತು. ಇದನ್ನ ಊಹಿಸಲಾಗಿದ್ರೂ ಕುಸಿತದ ಪ್ರಮಾಣ ನಿರೀಕ್ಷೆಗಿಂತ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಾಗಿದೆ. ಆದಾಗ್ಯೂ ಅಲ್ಲಿ ವಿಮಾನ ಸೇವೆಗಳು ಇನ್ನೂ ಮುಂದುವರೆದಿವೆ. ವಿಮಾನ ನಿಲ್ದಾಣ ನವೀಕರಣ ಕಾರ್ಯವೂ ನಡೀತಾ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಟೈಫೂನ್ ಸೈಕ್ಲೋನ್ ಬಂದು ಭಾರೀ ಪ್ರವಾಹ ಸಂಭವಿಸಿತು. ಆಗ ವಿಮಾನ ನಿಲ್ದಾಣವನ್ನ ತಾತ್ಕಾಲಿಕವಾಗಿ ಮುಚ್ಚಲಾಗಿತ್ತು. ಇಂಜಿನಿಯರ್ಗಳು ವಿಮಾನ ನಿಲ್ದಾಣವನ್ನ ಸ್ಥಿರಗೊಳಿಸುವ ಕೆಲಸದಲ್ಲಿ ನಿರಂತರವಾಗಿ ತೊಡಗಿದ್ದಾರೆ. ಸಮುದ್ರ ಗೋಡೆಗಳನ್ನು ಬಲಪಡಿಸಲು ಮತ್ತು ನೀರಿನ ಒತ್ತಡವನ್ನು ಕಡಿಮೆ ಮಾಡಲು ಲಂಬವಾದ ಮರಳು ಒಳಚರಂಡಿ ವ್ಯವಸ್ಥೆ ಸ್ಥಾಪಿಸಲು ನೂರ ಐವತ್ತು ಮಿಲಿಯನ್ ಡಾಲರ್ಗಿಂತಲೂ ಹೆಚ್ಚು ಹಣ ಖರ್ಚು ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಇತ್ತೀಚಿನ ಮಾಹಿತಿ ಪ್ರಕಾರ ದ್ವೀಪದ ಮೊದಲ ಭಾಗದಲ್ಲಿ ಸರಾಸರಿ ವಾರ್ಷಿಕ ಆರು ಸೆಂಟಿಮೀಟರ್ನಷ್ಟು ಕುಸಿತ ದಾಖಲಾಗಿದ್ರೆ, ಎರಡನೇ ಭಾಗದಲ್ಲಿ ಇದು ಇಪ್ಪತ್ತೊಂದು ಸೆಂಟಿಮೀಟರ್ಗಳವರೆಗೆ ಕುಸಿದಿದೆ. ಕೆಲವು ಸ್ಥಳಗಳಲ್ಲಿ ನೆಲವು ಹದಿನೇಳು ಪಾಯಿಂಟ್ ನಾಲ್ಕು ಏಳು ಮೀಟರ್ಗಳವರೆಗೆ ಕುಸಿದಿದೆ. ಇಷ್ಟಿದ್ರೂ ಈ ವಿಮಾನ ನಿಲ್ದಾಣ ಇನ್ನೂ ತೊಂಬತ್ತೊಂದು ನಗರಗಳಿಗೆ ಅಂತಾರಾಷ್ಟ್ರೀಯ ಸಂಪರ್ಕ ಕಲ್ಪಿಸುತ್ತಿದೆ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂವತ್ತು ಪಾಯಿಂಟ್ ಆರು ಮಿಲಿಯನ್ಗಿಂತಲೂ ಹೆಚ್ಚು ಪ್ರಯಾಣಿಕರು ಇಲ್ಲಿಂದ ಪ್ರಯಾಣಿಸಿದ್ದಾರೆ.